ಅಂತ ಮಣ್ಣು ಮುಕ್ಕಿ ಈ ಸರ್ಕಾರಕ್ಕೆ ಧಿಕ್ಕಾರವನ್ನು ಹಾಕಿದಂತ ಉದಾಹರಣೆ ಇಲ್ಲಿದಾವ. ನಮ್ಮ ಜಿಲ್ಲೆ ವಿಪರೀತ ರಸಗೊಬ್ಬರ ಬೇಡಿಕೆ ಇರುವಂತಹ ಜಿಲ್ಲೆ. ಹಿಂದೆ ರಸಗೊಬ್ಬರದ ಹೋರಾಟ ಆಗಿತ್ತು, ಗೋಲಿಬಾರ್ ಕೂಡ ಆಗಿತ್ತು. ಅವತ್ತಿನಿಂದ ಹಾವೇರಿ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಎಲ್ಲ ಗೊಬ್ಬರವನ್ನ ಬಫರ್ ಸ್ಟಾಕ್ ನಲ್ಲಿ ಇಡ್ತಾ ಇದ್ರು. ಮಹಾಮಂಡಳಕ್ಕೆ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಮಹಾಮಂಡಳಕ್ಕೆ ಐದು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡ್ತಾ ಇದ್ರು ಪ್ರತಿ ವರ್ಷ. ಅಂದ್ರೆ ಗೊಬ್ಬರ ಖರೀದಿ ಮಾಡಿ ಇಟ್ಕೊರಿ, ಎಲ್ಲಾ ಜಿಲ್ಲೆಗಳಲ್ಲಿ ಬಫರ್ ಸ್ಟಾಕ್ ಇರಲಿ, ರೈತರಿಗೆ ಸಕಾಲಕ್ಕೆ ಅವಶ್ಯಕತೆ ಬಿದ್ದಾಗ ಡಿಎಪಿ, ಯೂರಿಯಾ ಇನ್ನಿತರ ರಸಗೊಬ್ಬರಗಳು ಸಿಗಲಿ ಅಂತೇಳಿ. ಆದ್ರೆ ಈ ದರಿದ್ರ ರೈತ ವಿರೋಧಿ ಸರ್ಕಾರ ಬಂದ ನಂತರ ಆ ಮಹಾಮಂಡಳಕ್ಕೆ ಕೊಡ್ತಾ ಇರುವಂತ ಐದು ಕೋಟಿ ರೂಪಾಯಿನೂ ಕೊಡ್ತಾ ಇಲ್ಲ, ಬಫರ್ ಸ್ಟಾಕ್ ಕೂಡ ಕೊಡ್ತಾ ಇಲ್ಲ. ಐದುನೂರು ಕೋಟಿ, ಸಾರಿ ನಮ್ ಕೃಷಿ ಸಚಿವರು ಇಲ್ಲೇ ಇದಾರ, ಗಮನಿಸ್ಬೇಕು. ಐದುನೂರು ಕೋಟಿ ಮಹಾಮಂಡಳಕ್ಕೆ ಕೊಡ್ತಾ ಇದ್ರು. ಅದನ್ನು ಬಂದ್ ಮಾಡಿದ್ರಿಂದ ಇವತ್ತು ಮಹಾಮಂಡಳ ಯೂರಿಯಾ, ಡಿಎಪಿ ರಸಗೊಬ್ಬರವನ್ನ ಖರೀದಿ ಮಾಡಿಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರ ಸಾಕಷ್ಟು ರಸಗೊಬ್ಬರವನ್ನು ಕೊಡ್ತಾ ಇದೆ, ಯೂರಿಯಾ ಕೂಡ ಕೊಟ್ಟಿದೆ. ಇನ್ನು ರಾಜ್ಯದಲ್ಲಿ ಕೇಂದ್ರ ಕೊಟ್ಟಂತ ಎರಡು ಲಕ್ಷ ನಲವತ್ತ್ ಮೂರು ಸಾವಿರ ಮೆಟ್ರಿಕ್ ಟನ್ ಯೂರಿಯಾ ಇದೆ. ಯಾಕೆ ಕೊಡ್ತಾ ಇಲ್ಲ ಸ್ವಾಮಿ? ಯಾರಿಗೆ ಮಾರಾಟ ಮಾಡ್ತಾ ಇದ್ದೀರಿ? ರೈತರು ಸಾಯ್ತಾ ಇದ್ದಾರೆ, ನಾಚಿಕೆ ಆಗ್ಬೇಕು ನಿಮಗೆ. ನೀವು ರೈತನ ಮಕ್ಕಳಾಗಿದ್ರೆ, ರೈತರಿಗೆ ಹುಟ್ಟಿದ್ರೆ ತಕ್ಷಣ ಯೂರಿಯಾವನ್ನ, ಡಿಎಪಿಯನ್ನ, ಉಳಿದ ರಸಗೊಬ್ಬರವನ್ನ ಬಿಡುಗಡೆ ಮಾಡಬೇಕು. ಯೂರಿಯಾ ಗೊಬ್ಬರ ಕೇಳಕ್ ಹೋದ್ರೆ ಲಿಂಕ್ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಗೊಬ್ಬರ ತಗೋರಿ, ಜಿಂಕ್ ತಗೋರಿ, ಅದನ್ ತಗೋರಿ, ಇದನ್ ತಗೋರಿ ಅಂತ ಹೇಳಿ ಲಿಂಕ್ ಮಾಡ್ತಾ ಇದ್ದಾರೆ. ನಮಗ್ ಬೇಕಾಗಿತ್ತು ಯೂರಿಯಾ ಮಾತ್ರ, ಬೇರೆ ಗೊಬ್ಬರಗಳಲ್ಲ. ಜಿಂಕ್ ಯಾಕೆ ಕೊಡ್ತಾ ಇದ್ದೀರಿ? ಅದನ್ನ ಕೇಂದ್ರ ಸರ್ಕಾರದ ನಮ್ಮ ಕೃಷಿ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ ರವರು ಕಳೆದ ವಾರ ಒಂದು ಆದೇಶವನ್ನು ಮಾಡಿದ್ದಾರೆ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಹಿರಿಯರು, ಪಕ್ಷದ ಜಿಲ್ಲಾಧ್ಯಕ್ಷರಂತ ಮಾಜಿ ಶಾಸಕರಂತ ವಿರೂಪಾಕ್ಷಣ್ಣ ಬಳ್ಳಾರಿ ಅವರೇ ಹಾಗೂ ಮಾಜಿ ಶಾಸಕರು, ರಾಜ್ಯದ ರೈತರಲ್ಲಿ ನಮ್ಮ ಕಾರ್ಯಕರ್ತರ ಮುಖಂಡರು ಬಂದದಕ್ಕೆ ನಿಮಗೆಲ್ಲ ಕೂಡ ಅನಂತ ಕೋಟಿ ನಮನಗಳನ್ನ ಸಲ್ಲಿಸ್ತೇನೆ. ಬಂಧುಗಳೇ, ಈಗಾಗಲೇ ಯೂರಿಯಾ ಗೊಬ್ಬರ ಕೊರತೆಯಾಗಿ ಇವತ್ತು ಜಿಲ್ಲಾಧಿಕಾರಿಗಳ ನಿರ್ಲಕ್ಷ್ಯವೋ, ಈ ಜಿಲ್ಲಾ ಉಸ್ತುವಾರಿ ನಿರ್ಲಕ್ಷ್ಯ ಸಚಿವರ ನಿರ್ಲಕ್ಷ್ಯವೋ ಹಾಗೂ ಈ ರಾಜ್ಯದ ಕೃಷಿ ಸಚಿವರ ನಿರ್ಲಕ್ಷ್ಯತೆ ನಮಗೆ ಗೊತ್ತಿಲ್ಲ. ರಾಜ್ಯದಲ್ಲಿ ಯೂರಿಯಾ ಗೊಬ್ಬರದ ಅಭಾವ ಹೆಚ್ಚಿಗೆ ಆಗಿ ಇವತ್ತು ರೈತರು ಕಂಗಾಲಾಗಿರ್ತಕ್ಕಂಥದ್ದು, ಬೀದಿ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದ್ರೆ ಇದಕ್ಕೆ ಈ ಕಾಂಗ್ರೆಸ್ ಸರ್ಕಾರನೇ ಹೊಣೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಇವತ್ತು ನಮ್ಮ ಈ ರಾಜ್ಯದ ಕೃಷಿ ಸಚಿವರು ಕೇಳ್ಯಾರ, ಬಿಜೆಪಿಯವರಿಗೆ ತಮ್ಮಿದ್ರೆ ಯೂರಿಯಾ ಗೊಬ್ಬರ ಕೇಂದ್ರ ಅಂತಂದ್ರು. ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ತಮ್ಮ ತಾಕತ್ತಿದ್ದದಕ್ಕೆ ಕೇಂದ್ರದಲ್ಲಿ ಮೂರು ಬಾರಿ ಅಧಿಕಾರಕ್ಕೆ ಬಂದಿದ್ದೇವೆ. ಯೂರಿಯಾ ಗೊಬ್ಬರವನ್ನ ಎಂಟು ಲಕ್ಷ ಎಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ಅನ್ನ ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಧೀಮಂತ ನಾಯಕ ನರೇಂದ್ರ ಮೋದಿ ಅವರ ನಾಯಕತ್ವ. ನೀವೇನ್ ಮಾಡ್ತಾ ಇದ್ರಿ? ನೀವೇನ್ ಮಾಡ್ತಾ ಇದ್ರಿ? ತಮ್ಮ ತಾಕತ್ತಿರೋದಕ್ಕೆ ಇವತ್ತು ಹತ್ತೊಂಬತ್ತು ಜನನ ಕೆಲ್ಸಕೊಟ್ರು. ಇವತ್ತು ಈ ರಾಜ್ಯದ ಜನತೆ ಮಾತಾಡ್ಬೇಕಾದ್ರೆ ನ್ಯಾಯಾಲಯನ್ನ ಬಿಗಿ ಹಿಡಿದು ಮಾತಾಡ್ಬೇಕಂತ ಹೇಳಿ ಈ ಕೃಷಿ ಸಚಿವರಿಗೆ ಹೇಳಕ್ ಬಯಸ್ತೇನೆ. ಇವತ್ತು ಅಣ್ಣ ಒಂದ್ ನಿಮಿಷ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಭಾರತ್ ಮಾತಾ ಕಿ ಎಲ್ಲ ಜಿಲ್ಲಾಧಿಕಾರಿಗಳು ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ನಮ್ಮ ಶಾಸಕರಿಗೆಲ್ಲ ಫೋನ್ ಮಾಡಿ ನಿಮ್ಮ ಕ್ಷೇತ್ರದಲ್ಲಿ ಗೊಬ್ಬರದ ಏನಾದ್ರು ಕೊರತೆ ಇದೆ ಅಂತ ಕೇಳ್ತಿದ್ರು. ಇಲ್ಲ ಅಂತಿದ್ವಿ. ಅವರು ಮುಂಚಿತವಾಗಿ ಅವರು ಒಬ್ಬ ರೈತ ಹೋರಾಟಗಾರರಾಗಿದ್ದಕ್ಕೆ ಈ ರಾಜ್ಯದ ಕೃಷಿ ಸಚಿವರಾಗಿ ಈ ರಾಜ್ಯದಲ್ಲಿ ಒಂದು ದಿನ ಯೂರಿಯಾ ಗೊಬ್ಬರದ ಅಭಾವವನ್ನ ಆಗ್ಲಿಲ್ಲ. ಚಲುವರಾಯಸ್ವಾಮಿ ಅರ್ಥ ಮಾಡ್ಕೋಬೇಕು. ನೀನು ಮಂಡ್ಯ ಜಿಲ್ಲೆ ಕಾವೇರಿ ಹುಟ್ಟಿರ್ತಕ್ಕಂಥ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥನು ಮಾತನಾಡ್ಬೇಕಾದ್ರೆ ಪ್ರಜ್ಞೆ ಮಾತಾಡ್ಬೇಕು. ಬಿ ಸಿ ಪಾಟೀಲ್ ಸಾಹೇಬ್ರಿದ್ದಾಗ ಈ ರಾಜ್ಯದ್ದು ಗೊಬ್ಬರ ಯಾಕೆ ಕೊರತೆ ಆಗ್ಲಿಲ್ಲ? ಇವತ್ತು ಯಾಕೆ ಗೊಬ್ಬರ ಕೊರತೆ ಇದೆ? ಗೊಬ್ಬರವನ್ನ ಎಲ್ಲ ಕಂಪ್ನಿಗಳಿಗೆ ಕಳ್ಳ ಸಾಗಾಣಿಕೆ ಮಾಡ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗೆಯೋದು ರೈತರನ್ನ ವ್ಯವಸ್ಥೆಯನ್ನ ಮಾಡ್ಬೇಕು. ನಾನು ಎಷ್ಟೇ ಹೇಳೋದು, ಜಾಸ್ತಿ ಮಾತನಾಡಲ್ಲ. ಇವತ್ತು ಜಿಲ್ಲಾಧಿಕಾರಿಗಳಿಗೆ ಈ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೇನೆ, ಯೂರಿಯಾ ಗೊಬ್ಬರ ಕೊಡ್ಲಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಇಶ್ಯೂ ಪಾಟ್ಲಿ ನಿಮ್ ಚೇಂಬರಿಗೆ ಬರ್ತೇವೆ, ವಿಷ ಕುಡಿದು ಸಾಯ್ತೇವೆ. ನೀವು ಏನಾದ್ರು ಈ ರೈತರಿಗೆ ನೀವು ಗೊಬ್ಬರವನ್ನ ಕೊಡ್ಲಿಲ್ಲ. ಡಿ ಸಿ ಅವರಿಗೆ ನಾನು ಹೇಳಕ್ ಇಚ್ಛೆ ಪಡ್ತೇನೆ, ಇವತ್ತು ನಮಗೆ ಪ್ರಾಣ ಹೋದ್ರೂ ಪರವಾಗಿಲ್ಲ, ರೈತರಿಗೆ ಗೊಬ್ಬರವನ್ನ ಕೊಟ್ಟೆ ಕೊಡ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ. ಬಂಧುಗಳೇ, ಕೃಷಿ ಸಚಿವರಿದ್ದಂತ ಸಂದರ್ಭದಲ್ಲಿ ಬರೀ ಗೊಬ್ಬರದಷ್ಟೇ ಕೊರತೆ ಇಲ್ಲ, ಇಡೀ ರಾಜ್ಯದಂತೆ ಟಾರ್ಪಲ್ ಇವತ್ತು ಏನು ಸ್ಪ್ರಿಂಕ್ಲರ್ ಲೆಕ್ಕಿಲ್ಲದೆ ನಮ್ಮ ಸರ್ಕಾರಕ್ಕೆ ಕೊಟ್ವಿ. ಅದು ಸನ್ಮಾನ್ಯ ಬಿ ಸಿ ಪಾಟೀಲ್ ಸಾಹೇಬ್ರು ಇದ್ದಾಗ. ನಿಮ್ಗೆ ಯಾಕೆ ಕೊಡಕ್ಕಾಗ್ತಾ ಇಲ್ಲ? ನಿಮ್ಗೆ ಯಾರಪ್ಪ ಹೇಳಿದ್ರು ಯೋಜನೆಗಳು ಕೊಡಿ ಅಂತ ನಾವು ಕೇಳಿದ್ರ? ನಿಮ್ಮ ಚಟಕ್ಕೆ, ಅಧಿಕಾರದ ಚಟಕ್ಕೆ ಕೊಟ್ಟು ಇವತ್ತು ಈ ರಾಜ್ಯದ ಜನತೆ ಮೇಲೆ ಬರಿ ಎಳೆದು ಎಲ್ಲ ಬೇಡಿಕೆಯನ್ನ ಏರಿಸಿ ಇವತ್ತು ಈ ರಾಜ್ಯದ ಜನತೆಯ ಹೊಟ್ಟೆ ಮೇಲೆ ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ ಅನ್ನೋ ಮಾತನ್ನೇ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಎಷ್ಟು ಗೊಬ್ಬರನ ಎಲ್ಲೋ ಡಿ ಎ ಪಿ ಬೇಕಾಗ್ತದೆ ಅನ್ನೋದು ಒಂದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕೊಡ್ಬೇಕಾಗ್ತದೆ. ಇವ್ರು ಕೊಟ್ಟಿರೋದು ಎಷ್ಟು? ಆರಂಭಿಕ ಶುಲ್ಕ ಅಂತ ಇರ್ತದ, ಓಪನಿಂಗ್ ಬ್ಯಾಲೆನ್ಸ್, ಹೌದಲ್ಲ? ಯಾವ್ದಾಗ್ಲಿ ಒಂದ್ ಬ್ಯಾಂಕ್ನಾಗ ಇಟ್ಟಿರ್ತಲ್ಲ, ನಿಮ್ ರೊಕ್ಕ ಎಷ್ಟೈತೆ ಓಪನಿಂಗ್ ಬ್ಯಾಲೆನ್ಸ್ ಹಾಕಿ ಮುಂದಿನ ಮುಂದು ಬಂದದ್ದು ಹಾಕಿ ಕೊಡ್ತಾರೆ. ಆ ಸಿಲ್ಕ್ ಬರೋಬರಿ ಓಪನಿಂಗ್ ಸಿಲ್ಕ್ ಏನೈತಲ್ಲ ಅದನ್ನ ಹಿಡ್ಕೊಂಡ ಹನ್ನೆರಡು ಲಕ್ಷದ ತೊಂಬತ್ತೈದು ಸಾವಿರ ಮೆಟ್ರಿಕ್ ಟನ್ ಗೊಬ್ಬರ ಬೇಕು ಅಂತ ಕೇಳ್ಯಾರ.
ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟೈತಿ? ಓಪನಿಂಗ್ಸ್ ಏನು ಬ್ಯಾಲೆನ್ಸ್ ಐತಲ್ಲ ಅದನ್ನ ಬಿಟ್ಟು ಒಂದು ಲಕ್ಷದ ಎಂಬತ್ತು ಸಾವಿರ ನಮ್ಮ ಹತ್ರ ಸ್ಟಾಕ್ ಐತಿ. ಒಟ್ಟು ಸ್ಟಾಕ್ ಹಿಡ್ಕೊಂಡು ಹನ್ನೆರಡು ಲಕ್ಷ ತೊಂಬತ್ತೈದು ಸಾವಿರ ಮೆಟ್ರಿಕ್ ಟನ್ ಕೇಳಿದ್ರು. ಅವರು ಒಂದ್ ಲಕ್ಷದ ಎಂಬತ್ತು ಸಾವಿರ ಓಪನಿಂಗ್ ಸ್ಟಾಕ್ ಬಿಟ್ಟು ಉಳಿದ ಬ್ಯಾಲೆನ್ಸ್ ಎಷ್ಟಾಕತಿ? ಹನ್ನೊಂದು ಲಕ್ಷದ ಹದಿನೈದು ಸಾವಿರ ಮೆಟ್ರಿಕ್ ಟನ್. ಆ ಕಡೆ ಲೆಕ್ಕ ಐತಿ ನಿಮ್ಮ ಹತ್ರ. ಹನ್ನೊಂದು ಲಕ್ಷದ ಹದಿನೇಳು ಸಾವಿರ ಮೆಟ್ರಿಕ್ ಟನ್ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಅಲೋಕೇಶನ್ ಕೊಟ್ಟಿದೆ. ಇದು ಗಮನದಾಗಿರ್ಲಿ, ಯಾಕಂದ್ರೆ ಅವ್ರು ರೈತರನ್ನ ದಾರಿ ತಪ್ಪಿಸ್ತಾ ಇದಾರೆ. ಅದಕ್ಕೆ ನಾನು ಅಂಕಿ ಸಂಖ್ಯೆ ಹೇಳ್ತಾ ಇದ್ದೀನಿ. ಇದಾದ್ಮೇಲೆ ಒಟ್ಟು ಇಲ್ಲಿವರೆಗೆ ಎಷ್ಟು ನಮಗೆ ಅಲ್ಲಿಂದ ಲೋಡ್ ಆಗಿಬಿಟ್ಟೈತಿ ಅಂದ್ರೆ ಎಂಟು ಲಕ್ಷದ ಎಪ್ಪತ್ತ್ ಮೂರು ಸಾವಿರ ಮೆಟ್ರಿಕ್ ಟನ್ ಅಲ್ಲಿಂದ ಲೋಡ್ ಆಗೈತಿ ನಮ್ಮ ಕರ್ನಾಟಕಕ್ಕೆ ಹೊಂಟೈತಿ. ಅದರಲ್ಲಿ ಏಳು ಲಕ್ಷದ ಎಪ್ಪತ್ತ್ ಮೂರು ಸಾವಿರ ಮೆಟ್ರಿಕ್ ಟನ್ ಕರ್ನಾಟಕದ ಬಂದು ಅನ್ಲೋಡ್ ಆಗಿ ಎಲ್ಲ ಸೊಸೈಟಿಗಳಿಗೆ ಮುಟ್ಟಬೇಕು ಮುಟ್ಟಬೇಕು. ಮುಟ್ಟಿದ್ದೆಷ್ಟು? ಐದು ಲಕ್ಷದ ಇಪ್ಪತ್ತೇಳು ಸಾವಿರ ಮೆಟ್ರಿಕ್ ಟನ್. ಐದು ಲಕ್ಷ ಇಪ್ಪತ್ತೇಳು ಸಾವಿರ ಮೆಟ್ರಿಕ್ ಟನ್ ಹಂಚಿಕೆ ಆಗೈತೆ ಅಂತ ಯಾರು ಹೇಳಕತ್ತಾರೋ? ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದಾರೆ, ನಿನ್ನೆ ಮುದ್ದೂರಲ್ಲಿ ಹೇಳಿದ್ದಾರೆ ಇದನ್ನ ಅಂಕಿ ಸಂಖ್ಯೆನ. ಆದ್ರೆ ಎಷ್ಟಾಯ್ತು? ಎಂಟು ಲಕ್ಷ ಎಪ್ಪತ್ಮೂರು ಸಾವಿರ. ಅದರಲ್ಲಿ ಐದು ಲಕ್ಷದ ಇಪ್ಪತ್ತ್ ಮೂರು ಸಾವಿರ ಇಪ್ಪತ್ತೇಳು ಸಾವಿರ ತೆಗೆದ್ರೆ ಎಷ್ಟಾಯ್ತು? ಸುಮಾರು ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರ ಕಳ್ಳ ಸಂತೆಯಲ್ಲಿ ಮಾರಾಟ ಆಗಿದೆ. ನಾನ್ ನಿನ್ನೆ ಕೊಪ್ಪಳದಲ್ಲಿದ್ದೆ. ಯಾವ ರೈತ ಪಾಪ ಒಂದ್ ತಿಂಗಳವರೆಗೆ ಅಡ್ಡಾಡಿದ ಅವನು, ಚಂದ್ರಪ್ಪ ಅಂಗಡಿ ಏನು, ಹೊಸಪೇಟೆಗೆ ಹೋಗವನೆ, ಕೊಪ್ಪಳಕ್ಕೆ ಹೋಗವನೆ, ಎಲ್ಲಾ ಕಡೆ ಹೋಗ್ಯಾನ, ಗೊಬ್ಬರ ಸಿಕ್ಕಿಲ್ಲ. ಮೂರ್ ಎಕರೆ ಮೆಕ್ಕೆಜೋಳ ಹಾಕಿದ್ರು. ಕೊನೆಗೆ ಕೊಪ್ಪಳದ T A P T A P P M C ಮುಂದೆ ರೈತರು ಪಾಳೆ ಹಚ್ಚನ, ನನಗೂ ಸಿಗ್ಬೋದು ಅಂತ ಪಾಳೆ ಹಚ್ಚನ, ಅಲ್ಲಿ ಯಾರಿಗೂ ಗೊಬ್ಬರ ಸಿಕ್ಕಿಲ್ಲ. ಸಿಟ್ಟು ಬಂದು ಕಡೆಗೆ ಅವನು ಮಣ್ಣು ತಗೊಂಡು ಬಾಯಿ ಹಾಕಿದ. ಈ ಸರ್ಕಾರ ರೈತರಿಗೆ ಮಣ್ಣು ತಿನ್ಸಕತ್ತೈತೆ ಅಂತ ಹೇಳಿ ಮಣ್ಣು ತಿಂದು ಲಬ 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 ಅಂತ ಹೇಳಿ ಮಣ್ಣು ತಿಂದು ಇದು ಮಾಡಿದ. ನಮ್ಮ ಮಾಧ್ಯಮದ ಸ್ನೇಹಿತರನ್ನ ಅಭಿನಂದಿಸ್ತೇನೆ ಈ ವಿಷಯದಲ್ಲಿ. ಯಾವ ರೈತ ನೋವಿನಿಂದ ಮಣ್ಣು ತಿನ್ನಂತ ಘಟನೆಯನ್ನ ಟಿವಿನಲ್ಲಿ ಅದನ್ನ ವಿಶೇಷ ವರದಿಗಳನ್ನ ಮಾಡಿದ್ರು. ನಾನ್ ನೋಡ್ತಾ ಇದ್ದೆ. ತಕ್ಷಣ ನಮ್ಮ ಮನೆಯಲ್ಲಿದ್ದು ಎರಡು ಚೀಲ ಗೊಬ್ಬರ ಹಾಕೊಂಡು.